ಎಷ್ಟು ನೀವು ಹಿಡ್ಕೊಬೇಡ್ರಿ ಗುರುಗಳ.
Okay
ಬಾರ ಮಗ.
sir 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 ಇಲ್ಲಿ ನೋಡ್ರಿ.
ನಮ್ಮ ಆರ್ ಎಸ್ ರಾಜು ಅವರು ಹಾಕ್ರಿ. ಹಾಗೇನೆ ಬಸ್ರೂರ್ ಅವ್ರು, ರವಿ ಬಸ್ರೂರ್ ಅವರು ಹಾಕ್ರಿ. ಪರಣ್ಣ ಮುನವಳ್ಳಿ ಅವರು,
ಬರ್ಲಿ ಜೋರಾದ ಚಪ್ಪಾಳೆ. ಎಸ್, ಇವತ್ತಿನ ಕಾರ್ಯಕ್ರಮ ಈ ಜೋಶ್ ರೇಷ್ಮೆ ಜನತೆ. ಎಸ್, ಬರೀ ಮುಂದೆ ಇರೋರಷ್ಟೇ ಕೂಗ್ತೀರಾ?
ಎಲ್ಲರಿಗೂ ಧನ್ಯವಾದಗಳು. ಈಗ ನೆಕ್ಸ್ಟ್
ಬುದ್ಧಿ ಈ ಕಡೆ ಬರ್ರಿ ನೀವು.
ಜೋರಾದ ಚಪ್ಪಾಳೆ.
ಧನ್ಯವಾದಗಳು ನೀವು ಬಂದಿದ್ದಕ್ಕಾಗಿ. ಹಾಗೇನೆ ಕಿನ್ನಾಡ್ ರಾಜು ಅವರಿಗೆ ಧನ್ಯವಾದಗಳು. ಈಗ ನೆಕ್ಸ್ಟ್ ಪ್ರಶಸ್ತಿ.
ಮಟ್ಟಕ್ಕಿರುವಂತದ್ದು. ಹಾಗಾಗಿ ನಮ್ಮಲ್ಲಿ ಬಂದಿರುವಂತಹ ಅತಿಥಿಗಳನ್ನ ಗೌರವಿಸೋದು ನಮ್ಮ ಸಂಪ್ರದಾಯ.
ಈಗ ಈ ಸರಿ ಟಿ ಎ ಡಿ ಎ ಸೇರಿ ಐವತ್ತು ಸಾವಿರ ಕೊಡಕತ್ತೀವಿ ನೋಡಿ. ನಮ್ಮ ಭಕ್ತರು ಹಂಗೆ ಕೊಟ್ಟಾರ, ಐವತ್ತು ಸಾವಿರ ನಗದು ಪುರಸ್ಕಾರ. ಇದನ್ನ ಅವರು ತಗೊಂಡು ಹೋಗೋದಿಲ್ಲ. ಮತ್ತೆ ಅದನ್ನ ಹೇಳ್ತೀನಿ, ಇದು ಅವ್ರು ಒಂದು ಮಾತು ಹೇಳಿದ್ರು, ನಾನು ಚಾರಿಟಿಗೆ ಕೊಡ್ತೀನಿ ಗುರುಗಳೇ, ಚಾರಿಟಿಗೋಸ್ಕರ ಬರ್ತಾ ಇದ್ದೀನಿ ಅಂದ್ರು. ನಿಜವಾಗ್ಲೂ ಚಾರಿಟಿಗೋಸ್ಕರ ಬರ್ತಾ ಇದಾರೆ ಅವರು. ಅಲ್ಲೇ ಒಂದು ಸ್ಕೂಲ್ ಅಲ್ಲ, ಸ್ಕೂಲ್ ಅಲ್ಲ, ಆ ಸ್ಕೂಲ್ಗೋಸ್ಕರ ನೋಡ್ರಿ, ಒಬ್ಬ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಬರೇ ಒಂದು ಮಾತಿಗೆ ಬರ್ತಾನಂದ್ರೆ ನಮ್ದು ಮ- ಭಕ್ತರ ಶಕ್ತಿ ಎಷ್ಟಿರ್ಬೇಕು ವಿಚಾರ ಮಾಡ್ರಿ ನೀವು. ನೀವು ಬರೀ ಇಬ್ರು ಮಾಡ್ರಿ ಹೋಗ್ರ ಮರ. ಓ ನೀನು ಮಾಡು ಮರ, ಇಬ್ರು ಮಾಡ್ರಿ. ಹ್ಞೂ ಹಾ ಇಪ್ಪತ್ತೈದು. ಇವ್ರಿಗೆ ಈ ವರ್ಷದಿಂದ ಏನಾಗೈತೆ ಅಂದ್ರೆ ರಾಜ್ಯ ಪ್ರಶಸ್ತಿ ಕೊಡ್ರಿ ಅಂತೇಳಿ ಒತ್ತಾಯ ಮಾಡಿದ್ರು ಎಲ್ಲಾರು. ರಾಷ್ಟ್ರ ಪ್ರಶಸ್ತಿ ಆಟ ಕೊಡ್ತೀರಿ, ರಾಜ್ಯ ಪ್ರಶಸ್ತಿನ ಒಂದು ಕೊಡ್ರಿ ಅಂದ್ರೆ ನಾವು ಹದಿನೈದು ಸಾವಿರ ಮಾಡಿದ್ವಿ. ಆದ್ರೆ ಟಿ ಎ ಡಿ ಎಸ್ ಸೇರಿ ಇಪ್ಪತ್ತೈದು ಕೊಡಕತ್ತೀವಿ ನೋಡಿ. ಚಪ್ಪಾಳೆ ಹೊಡ್ರಿ ಎಲ್ಲರೂ. ಸಿದ್ದನಕೊಳ ಮಹಾರಾಜ್ ಕಿ. ಬಹಳ ಖುಷಿ ಆಗೈತಿ ಇವತ್ತು. ಪಾಪ ಅವರೆಲ್ಲ ಅರ್ಜೆಂಟ್ ಕಾರ್ಯಕ್ರಮ ಇದ್ರು ಕೂಡ ಎಲ್ಲೆಲ್ಲ ಬಹಳ ಮ್ಯೂಸಿಕ್ ಡೈರೆಕ್ಟರ್ ಅವರು ಈಗ ಯಾವ್ದೋ ಹಿಂದಿ ಫಿಲ್ಮ್ ಮಾಡತ್ತಾರ, ಅದನ್ನೆಲ್ಲ ಬಿಟ್ಟು ಬಂದಾರ ಅವರು. ಚಪ್ಪಾಳೆ ಹೊಡ್ರಿ, ಬಾಂಬೆಗೆ ಹೋಗಿ ಬಿಟ್ಟು ಬಂದಾರ ಅವ್ರು. ಯಾವ್ದು.